ಈ ಗೊಂಜಾಳ ಮಿಷನ್ ಏನೈತ್ಲ ಒಟ್ಟ
रुपयाचा डिस्काउंट आहे. इतर ब्रँड दिलेले आहेत आपण.
ದಾಗ ಐದು ಫ್ಯಾನ್ ಅದಾವು. ಅಂದ್ರೆ ಏನು ರೈತರಿಗೆ ಏನು ಫುಲ್
ते सुद्धा हा फॅन येऊन देत नाही तुमच्या फायनल.
ಫುಲ್ ಕ್ಲೀನ್ ಮಾಲ್ ಇಲ್ಲಿ ಬಂದ ಇಲ್ಲಿ ಬೀಳ್ತೈತಿ. ಇಲ್ಲಿದ್ರೆ ಫುಲ್ ಎತ್ತರ ರೀತಿದ. ಸೊ ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪಾ ಅಂದ್ರೆ, ಮತ್ತೆ ನಾ ಇವತ್ತು ಅದ ಕಂಪನಿ ಮತ್ತೊಂದು ಅದ ಕಂಪನಿಗೆ ಬಂದ ಕಿಶಿಂದ ಮತ್ತು ನಿಮ್ಗೆ ಅದು ಈ ಸಲ ಏನು ಮಾಡೋದೆ ಅಂದರೆ ಗೊಂಜಾಳ ಮಿಷನ್ ರಿವ್ಯೂ ಮಾಡೋ ಅಂದಿನಿ. ಈ ನಮ್ಮ ಸೈಡ್ ರೇಟ ಏನಂತೇಳಿ ಗೊಂಜಾಳ ಮಿಷನ್ ನಿಮ್ಗೆ ಇವತ್ತು ಸೆಪ್ರೇಟ ಇದಕ್ಕೆ ನುಸ್ತಾ ಗೊಂಜಾಳ ಮಿಷನ್ ಸೆಪ್ರೇಟ ನಿಮಗೆ ಗೊಂಜಾಳ ಮಿಷನ್ ತೋರಿಸ್ಕೊಡ್ತೀನಿ. ಇದ್ರ ರೇಟ ಏನ ಎಲ್ಲ ಕೇಳೋಣ ಬರ್ರಿ. ನಿಮ್ಗೆ ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ನಿಮಗೆಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ.
नमस्कार शेतकरी बंधूंनो, जीत ॲग्रो कराडच्या जत शाखेमध्ये आपलं स्वागत आहे. या ठिकाणी आज आपण स्टार कंपनीच्या मक्का स्पेशल मशीनचा रिव्ह्यू करणार आहे.
ಈಗ ನಾವು ಬಂದೆವು ಇವ್ರದ ಮೇನ್ ಇದ ಬ್ರಾಂಚ್ದಾಗ ಜೊತೆಗೆ ಬಂದೀವಿ ನಾವು. ಇವ್ರದ ಸ್ಟಾರ್ ಕಂಪ್ನಿದ ಗೊಂಜಾಳ ಮಿಷನ್ ಐತಿ, ಅದರದ ಫುಲ್ ರಿವ್ಯೂ ಕೇಳೋಣ ಬರ್ರಿ. ಸ್ಟಾರ್ ಕಂಪ್ನಿದ ಗೊಂಜಾಳ ಮಿಷನ್.
आजपर्यंत जत किंवा सांगली किंवा इतर सोलापूर या परिसरातील लोकांनी हे मनकू किंवा अशा प्रकारचे मशीन बघितलेले असतील किंवा वापरलेले असतील, तर या मशीनमध्ये आणि याच्यामध्ये आपले खूप फरक आहे क्वालिटीचा.
ಅಂತೇನೈತಿ, ನೀವು ಎಲ್ಲರೂ ಮಹಾರಾಷ್ಟ್ರದಾಗ ಕರ್ನಾಟಕದಾಗ ಇಂಥವ ಇಂಥವ ಮಿಷಿನ್ ಎಲ್ಲ ಚೆಕ್ ಮಾಡಿರ್ಬೋದು. ಈ ಮಿಷಿನ್ನ ಕ್ವಾಲಿಟಿದು ಎಲ್ಲ ನೋಡಿರ್ಬೋದು, ಈ ಮಿಷಿನ್ದು ಎಲ್ಲ ಕ್ವಾಲಿಟಿ ನೋಡಿರ್ಬೋದು. ಅದು ನಾವು ಇವತ್ತು ರಿವ್ಯೂ ಮಾಡಕ್ಕೆ ಬಂದೆವು, ಕೇಳೋಣ ಬರ್ರಿ.
या मशीनमध्ये एक फॅन ॲडिशनल दिलेला आहे एक्स्ट्रा, ज्याच्यामुळं मालाचं क्लिनिंग जास्त येणार आहे क्वालिटीमध्ये.
ತಾವಿದ್ದು ಈಗ ಒಂದು ನವೀನ್.
ಈ ಮಿಷನ್ಗೆ ಏನೈತಿ, ಒಂದು ಪಂಕ ಹೆಚ್ಚೈತಿ. ಮಾಲ್ ಏನಿರುತ್ತೆ ನಿಮ್ಗೆ ಗೊಂಜಾಳದ ಏನು ಬೀಳುತ್ತೆ, ಫುಲ್ ಫ್ರೆಶ್ ಫುಲ್ ಕ್ವಾಲಿಟಿದಿಂದ ಮಾಲ್ ಬೀಳುತ್ತೆ. ಒಂದು ಪಂಕ ಅದಕ್ಕೋಸ್ಕರ ಹೆಚ್ಚು ಮಾಡಿ ಕೊಟ್ಟಾರು. ಫಸ್ಟ್ ಏನಿದು ಇಂಥವಿದ್ದು, ಈಗ ನ್ಯೂ ಟೆಕ್ನಾಲಜಿ ಮಂತಿ ಒಂದು ಪಂಕ ಹೆಚ್ಚು ಮಂತಿ. ಇದು ಮಿಷಿನ್ ದೊಡ್ಡದೈತಿ. ನೀವು ನೋಡೋಣ ಬರ್ರಿ, ಮತ್ತು ಮುಂದೆ ಏನೇನು ಫ್ಯೂಚರ್ ಇದು ಫ್ಯೂಚರ್ಸ್ ಏನೇನೈತಿ ಎಲ್ಲ ನಿಮ್ಗೆ ತೋರ್ಸೋನು ಬರ್ರಿ. ನೋಡ್ರಿ, ಹಿಂಗೆಲ್ಲ ಮಿಷನ್ ಐತಿ. ಎಲ್ಲ ಮಿಷನ್ದಾಗ ನೋಡಿರ್ಬೋದು, ಇಲ್ಲಿ ಏನು ಯಾವುದು ಪಂಕ ಮಿಷನ್ ಇರಂಗಿಲ್ಲ. ಇಲ್ಲಿ ಏನು ಕಾಳು ಬೀಳ್ತಾವ ನೋಡ್ರಿ, ಇದ ಮಿಷನ್ ವಾಪಸ್ ದೂಸ್ ಎಲ್ಲ ಜಗೋದೈತಿ, ಅಗದಿ ಫ್ರೆಶ್ ಮಾಲ್ ಬೀಳ್ತೈತಿ. ಹಂಗೆ ನೀವು ಟ್ರೈಲಿದಾಗ ಎಲ್ಲಿ ಬೇಕಲ್ಲಿ ಜೋಡಿಸ್ಕೋಬೋದು. ಫುಲ್ ಈ ಮಿಷನ್ ಫುಲ್ ಒಂದು ನ್ಯೂ ಟೆಕ್ನಾಲಜಿಯಿಂದ ಲಾಂಚ್ ಆಗೈತಿ ಅಂತ ಹೇಳ್ಬೋದು. ಫುಲ್ ಅನಾಹುತ ಐತಿ, ಫುಲ್ ತಿಂಡಿಲ್ ಐತಿ ಅಂತ ಹೇಳ್ಬೋದು. ಅದು ನನ್ನ ಭಾಷೆದಾಗ ಹೇಳದೀನಿ, ನೋಡು ಬರ್ರಿ.
या मशीनमध्ये इतर ब्रँडच्या मशीनमध्ये तुम्हाला तीन किंवा जास्तीत जास्त चार फॅन मिळतात. आपल्या मशीनमध्ये पाच फॅन दिलेले आहेत आपण. त्याच्यामुळे क्लिनिंग एक नंबर येणार, तुम्हाला शेतकऱ्यांची बिलकुल तक्रार येणार नाही स्वच्छतेची.
ಈ ಮಿಷನ್ದಾಗ ಏನೈತಿ, ಎಲ್ಲ ಮಿಷನ್ದಾಗ ನಾಲ್ಕು ಫ್ಯಾನ್ಗಳು ಅಷ್ಟೇ ಬರ್ತಾವೆ. ಈ ಮಿಷನ್ದಾಗ ಐದು ಫ್ಯಾನ್ ಅದಾವು. ಅಂದ್ರೆ ಏನು ರೈತರಿಗೆ ಏನು ಫುಲ್ ಕ್ಲೀನ್, ಕ್ಲೀನ್ ಅಂದ್ರೆ ಕ್ಲೀನ್ ಎಲ್ಲ ಗೊಂಜಾಳದು ಇದು ಆತಿ. ಏನು ಟೆನ್ಷನ್ ಅದು ಏನಾಗಂಗಿಲ್ಲ ರೈತರಿಗೆ. ಫುಲ್ ಟೆಕ್ನಾಲಜಿಯಿಂದ ಐತಿ ಇದ.
याच्यामध्ये ऍडिशनल एक चाळा पण दिलेला आहे आपण. हे फिल्टरसाठी ह्याचा पण फायदा होणार आहे तुम्हाला स्वच्छतेचा. आणि हेवी मटेरियल दिलेलं आहे एकदम.
ಇದ್ರೊಳಗೆ ಎಕ್ಸ್ಟ್ರಾ ಒಂದು ಚಾಳಿ ಸಗಡ್ ಕೊಟ್ಟಾರು. ಯಾಕಂದ್ರೆ ಫುಲ್ ಹೆವಿ ಮಟೀರಿಯಲ್ದಿಂದ ಇದು ಕೊಟ್ಟಾರು. ಫುಲ್ ಕ್ಲೀನ್ ಆಗಿ ಬರುತ್ತೆ ಮ್ಯಾಲ, ಫುಲ್ ಹೆವಿ ಐತಿದ. ಎಕ್ಸ್ಟ್ರಾ ಒಂದು ಇದು ಐತಿದ.
याच्यामध्ये चुस्की फॅन दिलेला आहे. पाक शेवटी एकदम बारीक जरी काय असेल ते सुद्धा हा फॅन येऊन देत नाही तुमच्या फायनल फायनल मालामध्ये.
ಇಲ್ಲಿ ಕಾಳು ಬರ್ನ ನಿಮ್ದು ಏನು ಒಂದು ಸ್ವಲ್ಪ ದೂಸಿದ್ರಪ್ಪ ಇದು ಮತ್ತೆ ಜಗದತಿ, ಮತ್ತು ಫುಲ್ ನಿಮಗೆ ಫುಲ್ ಕ್ಲೀನ್ ಮಾಲ್ ಇಲ್ಲಿ ಬಂದು ಇಲ್ಲಿ ಬೀಳ್ದತಿ. ಇಲ್ಲಿಂದ ಮ್ಯಾಗ ಹೋಗಿ ನಾವು ಟ್ರ್ಯಾಕ್ಟರ್ ಡಬ್ಬ್ಯಾಗ ಸಕಟ್ ಬಿಡ್ಬೋದು. ಇಲ್ಲಿ ಬೇಕಾದ್ರೆ ಇಲ್ಲಿ ಚೀಲ ಸಕಟ್ ಹಚ್ಕೋಬೋದು. ಹಂಗೆ ಭಾಳ ಲೋಡ್ ಆಯ್ತು, ಇಲ್ಲಿ ಏನ್ರ ತಡ್ತು ಮಾಡ್ತು ಇದನ್ನ ಉಚ್ಚಿ ಇದನ್ನೆಲ್ಲ ನೋಡ್ಬೋದು. ಫುಲ್ ಟೆಕ್ನಾಲಜಿ ಐತೆ ಅಂತ ಹೇಳ್ಬೋದು ಇದ.
हे चिखलात आता रुतल्यामुळे जवळ ग्राउंड क्लिअरन्स कमी दिसतोय, पण रिअल मध्ये ग्राउंड क्लिअरन्स त्याचा चांगला आहे, जास्त आहे. ते आता त्याचे पाय तिथं खाली चिखलात गेले.
ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಮಳೆ ಆಗೈತಿ, ಇದ ಮಿಷನ್ ಒಂದ್ ಸ್ವಲ್ಪ ತೆಳಗಿಳತಿ. ಖರೆ ಲೆಕ್ಕಲೆ ಅಂದ್ರೆ ಫುಲ್ ಎತ್ತರ ಐತಿ ಇದ.
या मशीन साठी सुद्धा आपण पूर्ण एक वर्ष वॉरंटी देतोय. झिजणारे पार्ट सोडून बाकी पार्टला एक वर्ष पार्टला पार्ट रिप्लेस वॉरंटी आहे.
ಈ ಮಿಷನ್ದು ಸಕಟ ಒಂದ್ ವರ್ಷ ಗ್ಯಾರಂಟಿ ಐತಿ. ಉಳ್ಕಿದ ಸವಿ ವಸ್ತು ಎಲ್ಲ ಬಿಟ್ಟ ಉಳ್ಕಿದ ಎಲ್ಲಕ್ಕೂ ಒಂದ್ ವರ್ಷ ಗ್ಯಾರಂಟಿ ಕೊಡ್ತಾರು ಕಂಪ್ನಿಯಿಂದ.
तर एक वेळ अवश्य भेट द्या. आमच्या मेन शाखा कराडमध्ये आहे महाराष्ट्र, दुसरी इथे जतमध्ये आहे आणि कर्नाटकच्या शेतकऱ्यांसाठी विजापूरमध्ये सुद्धा शाखा आहे.
ಈ ನೀವು ಚೆಕ್ ಮಾಡ್ಬೇಕಂದ್ರೆ ಇದ ಮೇನ್ ಬ್ರಾಂಚ್ ಕರಾಡದಾಗ ಐತಿ. ಇದ ನಮಗ್ ಕರ್ನಾಟಕ ಸೈಡ್ ಬೇಕಂದ್ರೆ ವಿಜಾಪುರದಾಗ ಐತಿ. ಅವ್ರು ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೇಕು. ಬೇಕಾದ್ರೆ ನೀವು ಈ ನಂಬರ್ಕ ಫೋನ್ ಹಚ್ಚಿ ವಿಜಾಪುರದಾಗ ಎಲ್ಲಿ ಬ್ರಾಂಚ್ ಐತಿ, ಯಾವ ಇದ್ರೊಳಗೆ ಐತಿ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ ಕೇಳ್ಬೋದು. ಹಂಗೆ ಇನ್ನು ಫೈನಲ್ ಇದ್ರದ ಏನಂದ್ರೆ ನಿಮಗೆ ಎಲ್ಲರಿಗೆ ಗೊತ್ತಿದ್ದಂಗೆ ರೇಟ್ದ ಕೇಳಿಬಿಡುನು. ಫೈನಲ್ ಇದ್ರದ್ದು ಎಷ್ಟು ರೇಟ್ ಐತಿ ಮತ್ತು ಎಷ್ಟು ಡಿಸ್ಕೌಂಟ್ ಆತಿ, ಈ ತಿಂಗಳದಾಗ ಏನೇನು ಸ್ಪೆಷಲಿಟೀಸ್ ಅದಾವ ಅಂತ ಕೇಳಿಬಿಡ್ನು ಬರ್ರಿ.
पण जर लवकर तुम्ही बुकिंग केलं तर 20,000 रुपयाचा डिस्काउंट आहे. इतर ब्रँडपेक्षा थोडं महाग आहे, पण क्वालिटी तसे, मटेरियल वगैरे, मशीनची लाईफ इतर ब्रँडपेक्षा डबल आहे.
ಈ ಮಿಷನ್ ಐತಿ ನೋಡ್ರಿ, ಬ್ಯಾರೆ ಇದ್ರೊಳಗೆ ಕಿತ್ತಕಪನ ಇದು ಹೆವಿ ಕ್ವಾಲಿಟಿ ಐತಿ. ಇದ್ರದ ರೇಟ್ ಬಂದ 2,60,000. ಅಂದ್ರೆ ಇಂಗ್ಲೀಷ್ದಾಗ ಹೇಳ್ಬೇಕಂದ್ರೆ 2,60,000 ರೂಪಾಯಿ. ಇಂಗ್ಲೀಷ್ದಾಗ 2,16,000.
60, 60.
60,000. ಇದೇನೈತಿ?
ಡಿस्काउंट.
ಇದೇನೈತಿ ಇದು ಡಿಸ್ಕೌಂಟ್ ಡಿಸ್ಕೌಂಟ್ ಕಿದ್ದೀವಿ ನೋಡಿ.
20,000.
ಇದ್ರ ಏನೈತಿ 20,000 ಡಿಸ್ಕೌಂಟ್ ಮಾಡಿ ಕೊಡ್ಬೋದು.
ಏನೈತೈತಿ ಎಲ್ಲ ಫೋನ್ ಹಚ್ಚಿ ಕೇಳ್ಕೊಬೋದು. ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳ್ಕೊಬೋದು. ಇಲ್ಲಿ ಯಾವುದೇ ರೀತಿ ಎಲ್ಲ ಥರ ಮಿಷನ್ ಅದು ಎಲ್ಲ ಸಿಗ್ತಾವು. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಲೋ ಮತ್ತು ನಿಮಗೆ ಮುಂದೆ ಎಂಥ ವಿಡಿಯೋ ಬೇಕು, ಇದೇ ರೀತಿ ವಿಡಿಯೋ ಬೇಕಾದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆದಷ್ಟು ವಿಡಿಯೋ ಕರ್ನಾಟಕದಾಗ ಎಲ್ಲರಿಗೂ ಈ ವಿಡಿಯೋ ಎಲ್ಲ ನಿಮ್ಮ ಯಾರು ರೈತರ ಟ್ರ್ಯಾಕ್ಟರ್ ಡ್ರೈವರ್ಗಳ ಮಿಷಿನ್ ತೊಗೋಬೇಕತ್ತಿರ್ತಾನೋ ಅವ್ರಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ಹಂಗೆ ಇದು ಮತ್ತು ಮುಂದಿನ ವಿಡಿಯೋದಾಗ ನಿಮ್ಮ ಫುಲ್ ಇಂಟ್ರೆಸ್ಟಿಂಗ್ ವಿಡಿಯೋಗಳೆಲ್ಲ ತೊಗೊಂಬರ್ತೀನಿ. ಎಲ್ಲರೂ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.